ತಪಸ್ಸು ಮಾಡಿದ್ದಾರೆ. ಆ ತಪಸ್ಸಿಗೆ ಮೆಚ್ಚಿ ಆ ಪಂಚಮುಖಿ anjaneya ಕಲ್ಲು.
ಇದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಮಾರುತಿ ಪ್ರತ್ಯಕ್ಷವಾದಂಥ ಸ್ಥಳ ಇದು. ಹನುಮಂತ ಇಲ್ಲಿ ಹೆಜ್ಜೆ ಇಟ್ಟ ಗುರುತು ಇದೆ. ಈ ಪುಣ್ಯಕ್ಷೇತ್ರದ ಹೆಸರೇ ಗಾಣದಾಳ. ಗಾಣದಾಳ ಆಂಜನೇಯ ಸ್ವಾಮಿ ಕ್ಷೇತ್ರ. ಆತ್ಮೀಯರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ Satyam Shivam Sundaram ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾವು ಇದುವರೆಗೆ ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ಪವಿತ್ರ ಕ್ಷೇತ್ರ ಶ್ರೀಶೈಲ ಹಾಗೂ ಮಂತ್ರಾಲಯಂ ಈ ಕ್ಷೇತ್ರಗಳನ್ನು ದರ್ಶನ ಮಾಡಿ ಇದೀಗ ಮಂತ್ರಾಲಯದಿಂದ ರಾಯಚೂರು ಮಾರ್ಗದಲ್ಲಿ ಬರ್ತಕ್ಕಂತಹ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಇದು ತುಂಗಭದ್ರಾ ನದಿಯ ಮೇಲಿರುವಂತಕ್ಕಂತಹ ಮೇಲ್ಸೇತುವೆ. ಪವಿತ್ರ ತುಂಗಭದ್ರಾ ನದಿಯ ದಂಡೆ ಮೇಲಿರ್ತಕ್ಕಂತಹ ರಾಯರ ಪುಣ್ಯಕ್ಷೇತ್ರದ ಪಕ್ಕದಲ್ಲೇ ಇರ್ತಕ್ಕಂತಹ ಮತ್ತೊಂದು ಪವಿತ್ರ ಪುಣ್ಯಕ್ಷೇತ್ರವೇ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಗಾಣದಾಳ. ಮಂತ್ರಾಲಯದ ರಾಯರ ಸನ್ನಿಧಿಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಹಾಗೂ ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಮಂತ್ರಾಲಯಂ ಟು ರಾಯಚೂರು ಹೈವೇ ಪಕ್ಕದಲ್ಲೇ ಇರ್ತಕ್ಕಂತಹ ಪುಣ್ಯಕ್ಷೇತ್ರ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಹಾಗಾದರೆ ಬನ್ನಿ, ಈ ಕ್ಷೇತ್ರದ ಹಿನ್ನೆಲೆಯನ್ನು ತಿಳಿದುಕೊಂಡು ದೇವರ ದರ್ಶನವನ್ನು ಪಡೆದುಕೊಂಡು ಬರೋಣ. ಮಂತ್ರಾಲಯಕ್ಕೆ ಹೋಗುವ ಮುಂಚೆ ರಾಯರು ಈ ಬೆಟ್ಟದಲ್ಲಿ ಸುಮಾರು ಹನ್ನೆರಡು ವರ್ಷಗಳವರೆಗೆ ತಪಸ್ಸನ್ನಾಚರಿಸಿದ್ದಾರೆ. ರಾಯರ ಭಕ್ತಿಗೆ ಮೆಚ್ಚಿದ anjaneya ಹಾಗೂ ಕೊಲ್ಲಾಪುರದ ಮಹಾಲಕ್ಷ್ಮಿಯವರು ಪ್ರತ್ಯಕ್ಷವಾಗಿ ರಾಯರಿಗೆ ಬೃಂದಾವನಕ್ಕೆ ದಾರಿಯನ್ನು ತೋರಿಸಿದ್ದೇ ಇದೇ ಪವಿತ್ರ ಪುಣ್ಯಕ್ಷೇತ್ರ. ಆಂಜನೇಯ ಸ್ವಾಮಿ ವಿಶ್ರಾಂತಿಯನ್ನು ಪಡೆದಂತಹ ಪುಣ್ಯಸ್ಥಳವೂ ಇಲ್ಲಿದೆ. ಇಲ್ಲಿಗೆ ಬರಲು ಸಾಕಷ್ಟು ವಾಹನ ಸೌಲಭ್ಯ ಕೂಡ ಇಲ್ಲಿದೆ. ಮಂದಿರದ ಮುಂದೆ ವಿಶಾಲವಾದ ಪ್ರಾಂಗಣವಿದ್ದು ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ರಾಯರ ಭಕ್ತಿಗೆ ಮೆಚ್ಚಿ ಹನುಮಂತ ದೇವರು ಇಲ್ಲಿ ಪ್ರತ್ಯಕ್ಷವಾಗಿ ವಿಶ್ರಾಂತಿಯನ್ನು ಪಡೆದಂತಹ ಕುರುಹಾಗಿ ಇರತಕ್ಕಂತಹ ಬೃಹತ್ ಆಕಾರದ ಬಂಡೆಗಳನ್ನು ನಾವಿಲ್ಲಿ ನೋಡಬಹುದು. ಇದು ದೇವಸ್ಥಾನದ ಪ್ರಮುಖ ಪ್ರವೇಶ ದ್ವಾರ. ಹಿಂಬದಿಯಿಂದ ನಾವು ಪ್ರವೇಶವನ್ನು ಪಡೆದರೆ ಇಲ್ಲಿ anjaneyaನ ಕುರುಹುಗಳನ್ನು ನಾವು ನೋಡ್ತಾ ಹೋಗ್ಬೋದು.
ಹಾಗೆ ನೋಡಿದರೆ ಹನುಮನ ಜನ್ಮಸ್ಥಳ anjanadri, ಹಂಪಿಯಲ್ಲಿರ್ತಕ್ಕಂಥ anjanadri ಹಾಗೂ ಈ ರಾಯಚೂರು ಕ್ಷೇತ್ರದಲ್ಲಿರ್ತಕ್ಕಂಥ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಸಮೀಪವಿದೆ. ಬೃಹದಾಕಾರದ ಬಂಡೆಗಲ್ಲುಗಳ ಮಧ್ಯದಲ್ಲಿ ಶ್ರೀ ರಾಘವೇಂದ್ರ ರಾಯರು ತಪಸ್ಸನ್ನು ಆಚರಿಸಿದಂತಹ ಪುಣ್ಯ ಸ್ಥಳವಿದೆ. ಒಂದೊಂದು ಬೃಹದಾಕಾರದ ಬೃಹತ್ ಕಲ್ಲುಗಳನ್ನು ಒಂದರ ಮೇಲೊಂದರಂತೆ ಜೋಡಿಸಿಟ್ಟಂತೆ ಅದ್ಭುತವಾಗಿವೆ. ನಾವೀಗ ದೇವಸ್ಥಾನದ ಪ್ರದಕ್ಷಿಣೆ ಆಕಾರವಾಗಿ ಬಲಬದಿಯಿಂದ ದೇವಸ್ಥಾನದ ಹಿಂಭಾಗದಲ್ಲಿ ಬಂದಿದ್ದೇವೆ. ಇಲ್ಲಿ ಇರುವಂಥದ್ದು anjaneya ಸ್ವಾಮಿ ಮಲಗಿದಂತಹ ಕುರುಹುಗಳು. ನೀವೀಗ ನೋಡ್ತಾ ಇರುವ ಬಂಡೆಗಲ್ಲನ್ನು anjaneya ಸ್ವಾಮಿ ದಿಂಬಿನ ಆಕಾರದಲ್ಲಿ ಹಾಸಿಗೆ ಹಾಗೂ ತಲೆದಿಂಬನ್ನು ಬಳಸಿದಂತಹ ಬೃಹದ ಆಕಾರದ ಕಲ್ಲುಗಳೇ ಇವು. ನೀವು ನೋಡ್ಬೋದು, ಹಾಸಿಗೆಯ ಮೇಲೆ ದಿಂಬನ್ನು ಇಟ್ಟ ರೀತಿ ಈ ಬಂಡೆಗಲ್ಲುಗಳು ನಮಗೆ ಗೋಚರಿಸುತ್ತವೆ. ಹಾಗಾಗಿ ಇವುಗಳನ್ನು ಭಕ್ತಿಯ ಸಂಕೇತವಾಗಿ ಬಳಸಲಾಗಿದೆ. ಪ್ರತಿ ವರ್ಷ ಶ್ರೀರಾಮನವಮಿಯಂದು ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವ ಜರುಗುತ್ತದೆ. ನಾವೀಗ ದೇವಸ್ಥಾನದ ಬಲಬದಿಯ ಪ್ರದಕ್ಷಿಣೆಯನ್ನು ಮುಗಿಸಿ ದೇವಸ್ಥಾನದ ಮುಂಭಾಗಕ್ಕೆ ಬಂದೆವು. ಬಂಡೆಗಲ್ಲುಗಳ ಮೇಲೆ ರಾಯರ ಹಾಗೂ anjaneya ಸ್ವಾಮಿಯ ದೇವರ ಚಿತ್ರಗಳನ್ನು ಚಿತ್ರಿಸಲಾಗಿದೆ. ಬಂಡೆಯ ಮಧ್ಯಭಾಗದಲ್ಲಿ ಬೃಹದಾಕಾರವಾಗಿ ಬೆಳೆದು ನಿಂತಿರ್ತಕ್ಕಂತಹ ಮರ ತಂಪನ್ನೀಯುತ್ತದೆ. ಸಕುಟುಂಬ ಪರಿವಾರ ಸಮೇತ ಒಂದು ದಿನದ ಮಟ್ಟಿಗೆ ಅದ್ಭುತವಾದ ಭಕ್ತಿಯ ತಾಣ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ನೀವೇನಾದರೂ mantralaya ಮಾರ್ಗವಾಗಿ ಹೋಗುವವರಾಗಿದ್ದರೆ ತಪ್ಪದೇ ಈ ಕ್ಷೇತ್ರವನ್ನು ಸಂದರ್ಶಿಸಿ.
ವಜ್ರಕಾಯ ಹನುಮಂತ. ಹನುಮನ ಪ್ರತಿ ಉಸಿರು ಶ್ರೀರಾಮ ಶ್ರೀರಾಮ, ರಾಮನ ಬಂಟ ಹನುಮಂತ. ಜೈ ಶ್ರೀರಾಮ್, ಜೈ anjaneya. ಬೃಹದಾಕಾರವಾಗಿ ಹಬ್ಬಿರ್ತಕ್ಕಂತಹ ಒಂದೇ ಒಂದು ಬಂಡೆಯ ಮೇಲೆ ಪುಣ್ಯಕ್ಷೇತ್ರ ಇರುವಂಥದ್ದು.
ಪಾದ ಪಾದ ಈ ಕಡೆ ನಿಂತು ಪಂಚಮುಖಿ anjaneya ರಾಘವೇಂದ್ರ ಸ್ವಾಮಿಗೆ mantralaya ಹೋಗ್ಲಿಕ್ಕೆ ದಾರಿ.
ಇಲ್ಲಿ ಹನುಮ ಇಟ್ಟಂತಹ ಹೆಜ್ಜೆಯ ಗುರುತು ಕೂಡ ಇಲ್ಲಿದೆ. ಹಾಗಾದರೆ ಬನ್ನಿ ನೋಡೋಣ anjaneya ಸ್ವಾಮಿ ಇಟ್ಟಂತಹ ಪವಿತ್ರ ಪಾದ. ಒಳಭಾಗದಲ್ಲಿ ಮೊಬೈಲ್ ಪ್ರವೇಶಕ್ಕೆ ಅನುಮತಿ ಇಲ್ಲದ ಕಾರಣದಿಂದ ನಾವು ದರ್ಶನವನ್ನು ಮಾತ್ರ ಪಡೆದೆವು. ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂತಹ anjaneya ಸ್ವಾಮಿ ಕಾಲಿಟ್ಟಂತಹ ಗುರುತನ್ನ ಅಲ್ಲಿ ಓರ್ವ ಶ್ರೀಗಳು ಅದರ ಬಗ್ಗೆ ವಿವರಣೆಯನ್ನು ನೀಡ್ತಾರೆ, ಅದನ್ನ ಕೇಳೋಣ.
ಹದಿನಾರನೇ ಶತಮಾನದಲ್ಲಿ ರಾಘವೇಂದ್ರ ಸ್ವಾಮಿ ಇಲ್ಲಿ ಬಂದು ಹನ್ನೆರಡು ವರ್ಷ ಈ ಗುಹೆ ಒಳಗೆ ತಪಸ್ಸು ಮಾಡಿದ್ರೆ ಪಂಚಮುಖಿ anjaneya ಸ್ವಯಂಭೂ ಕಲ್ಲಿನ ಮೇಲೆ ದರ್ಶನ ಕೊಟ್ಟಿರೋದು, ಉದ್ಭವ ಆಗಿರೋದು. anjaneya, Narasimha, Garuda, Hayagriva, ವರಹ, ಪಂಚಮುಖಿ anjaneya. ಅದಾದ್ಮೇಲೆ ಈ ಕಡೆ ನಿಂತು ಪಂಚಮುಖಿ anjaneya ರಾಘವೇಂದ್ರ ಸ್ವಾಮಿಗೆ mantralaya ಹೋಗ್ಲಿಕ್ಕೆ ದಾರಿ ತೋರಿಸಿದ್ರು. ಈ ದಿಕ್ಕಿನಲ್ಲಿ ಹೋಗಿ ಬೃಂದಾವನ ಅಂತ ಹೇಳಿರೋದು. ಆಗ ಉದ್ಭವದ ಸ್ವಯಂಭೂ ಪಂಚಮುಖಿ ಸ್ವಾಮಿಯ ಪಾದಗಳು. ಪಾದ ಮುಟ್ಟಿ ನಮಸ್ಕಾರ ಮಾಡಿ ಕುಂಕುಮ ಹಚ್ಕೋಬಹುದು. anjaneya, Narasimha, Garuda, Hayagriva, ವರಹ, ಸ್ವಯಂಭೂ ಪಂಚಮುಖಿ anjaneya ಸ್ವಾಮಿಯ ಪಾದಗಳಿವೆ.
ಇದು ಪ್ರತಿ ವರ್ಷ ಜಾತ್ರೆ ಯಾವಾಗ ಆಗುತ್ತೆ?
ಅದಾದ್ಮೇಲೆ
ಪ್ರತಿ ವರ್ಷ
ಪ್ರತಿ ವರ್ಷ ರಾಮನವಮಿ, ಶ್ರೀರಾಮನವಮಿಗೆ ಜಾತ್ರೆ ಆಗುತ್ತೆ. ಅದಾದ್ಮೇಲೆ ಆಗಿನಿಂದಲೂ ಈಗಿನವರೆಗೂ anjaneya ಇಲ್ಲೇ ನೆಲೆಸಿರೋದು. ಹಿಂದೆ ಪುಷ್ಕತ ವಿಮಾನ ಇದೆ, anjaneya ಮಲಗೋದು ಹಾಸಿಗೆ ದಿಂಬಿದೆ. ಈ ಕಡೆ ಲಕ್ಷ್ಮೀ ಟೆಂಪಲ್ ಪಾದರಕ್ಷೆಗಳಿದೆ. ಹಿಂದೆ anjaneya ಗುಡಿ ಅಪೋಸಿಟ್ ಪಾದರಕ್ಷೆಗಳಿದೆ. ಐದು ವರ್ಷಕ್ಕೊಮ್ಮೆ ಚೇಂಜ್ ಮಾಡೋದು ಪಾದರಕ್ಷೆ. anjaneya ಹಾಕೊಂಡು ಸಂಚಾರ ಮಾಡೋದು ಪಾದರಕ್ಷೆ.
ಈ ಕ್ಷೇತ್ರ ಎಲ್ಲಿ ಬರುತ್ತೆ?
ನೋಡ್ತಿರ್ಬೋದು.
ಎಷ್ಟು ದೂರ? ರಾಯಚೂರಿಂದ ಎಷ್ಟು ದೂರ ಆಗುತ್ತೆ?
ರಾಯಚೂರಿಂದ ಮೂವತ್ತೈದು ಕಿಲೋಮೀಟರ್, ಗಾಣದಾಳ್ ಗ್ರಾಮ, ರಾಯಚೂರು ಡಿಸ್ಟಿಕ್, ರಾಯಚೂರು ತಾಲೂಕು, ಗಾಣದಾಳ್ ಗ್ರಾಮ.
ಇದುವರೆಗೆ ನಾವು ಪಂಚಮುಖಿ anjaneya ಸ್ವಾಮಿ ದೇವಸ್ಥಾನ ಸುಕ್ಷೇತ್ರ ಗಾಣದಾಪುರ ಈ ಒಂದು ಸುಕ್ಷೇತ್ರದ ಬಗ್ಗೆ ಸಂಪೂರ್ಣವಾದ ವಿಡಿಯೋನ ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತೇವೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಒತ್ತಿ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Satyam Shivam Sundaram. ಸಂಪೂರ್ಣ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.